ಇವತ್ತು ಏಪ್ರಿಲ್ 26. ಇವತ್ತು vote, ನನ್ನ ಫಸ್ಟ್ vote. ಫಸ್ಟ್ ನಾನೇ ಹಾಕೋದು. ಫಸ್ಟ್ vote ನಂದು, ನಂದು. ಹಾಂ, ನನ್ನ vote ಹಾಕಿ ಆಯ್ತು ಇವತ್ತು. ಫಸ್ಟ್ vote ಆಯ್ತು ನಂದು. ನನ್ನ vote ಆಯ್ತು. ನಂದು vote ಹಾಕಿ ಆಯ್ತು. ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕು ಗಡಿ, my vote is done. Vote ಮಾಡಿ, ಎಲ್ಲರೂ vote ಮಾಡಿ.
Akshaya, ಏ ಅಕ್ಷಯ, ಅಕ್ಷಯ, ಎಂತದ?
ಹೇ, ಎಂತಾಯ್ತು?
ಎಂತ ಓಟಲ್ಲಿ ಹಾಕಿ ಆಯ್ತು ಅಂತ ಕನವರಿಸ್ತಿದ್ದಿ?
ಹೌದು, ನಾನು vote ಹಾಕಿ ಬಂದದ್ದಲ್ಲ. vote ಹಾಕಿ ಮಲಗಿ ಸ್ಟೇಟಸ್ ಎಲ್ಲ ಹಾಕಿ ಕೊಟ್ಟಿದ್ದೇನೆ ನಾನು.
ಎಲ್ಲಿ ತೋರ್ಸು ನೀನು vote ಹಾಕಿದ್ದು.
ಈಗ vote ಹಾಕಿದ್ದು
ನೋಡು, ನಿನ್ನ ಕೈಯೊಮ್ಮೆ ನೋಡು.
ಯಾವ ಬೆರಳಿಗೆ ಹಾಕಿದ್ದೇನೆ? ನಾನೀಗ vote ಹಾಕಿ ಸ್ಟೇಟಸ್ ಎಲ್ಲ ಹಾಕ್ಲಿಕ್ಕೆ ಹೊರಟಿದ್ದೆ.
ಕನಸು ಕಂಡದ್ದು ಮಾರಾಯ. ಅಲ್ಲಿ ಗಂಟೆಗೆ 8 ಆಯ್ತು, ಬೇಗೊಮ್ಮೆ ಎದ್ದು ಹೋಗಿ vote ಹಾಕಿ ಬಾ, ಏಳು.
ಕನಸು. ಓ, ಸಂಜೆ 6 ಗಂಟೆವರೆಗೂ ಉಂಟಲ್ಲ, ಮತ್ತೆ ಬಿಸಿ ಮತ್ತೆ ಹಾಕ್ತೇನೆ ಹೋಗಿ. ಶೇ, ಹೋಗಿ ಮತ್ತೆ ಹಾಕುವ ಸಂಜೆ.
ಈಗ vote ಹಾಕುದು ಮರಿಬೇಡ. ಅಕ್ಷಯ, ಏ ಅಕ್ಷಯ, ಊಟ ಮಾಡಿದ ಮಲಗಿದವನಿಗೆ ಇವನಿಗೆ ಲೋಕ ಇಲ್ಲಲ್ಲ. ಅಕ್ಷಯ,
ಎಂತದ ನಿಮ್ಮದು? ಶೇ,
ಗಂಟೆ 4 ಆಯ್ತು, ಇನ್ನು 2 ಗಂಟೆ ಬಾಕಿ ಇರುದು ಓಟಿಗೆ. ಹೋಗಿ vote ಹಾಕುದಿಲ್ವ ನೀನು?
ನಾಲ್ಕಾಯ್ತ ಗಂಟೆ?
ಮತ್ತೆ
ಏ, vote ಹಾಕ್ಬೇಕು ನಾನು, vote ಹಾಕ್ಬೇಕು.
ಏಳು ಏಳು.
Vote vote vote.
ಎಂತ ಅಕ್ಷಯ, ಎಂತ ಹುಡುಕ್ತಿದ್ದಿ?
ನನ್ನ voter ID ಎಲ್ಲಿ ಉಂಟು? voterid ಕಾಣ್ತಾ ಇಲ್ಲ.
ಎಂತ ಅಕ್ಷಯ, ಇನ್ನು ಕೂಡ ಸಿಗ್ಲಿಲ್ವಾ?
ಸಿಗ್ಲಿಲ್ವಾ voterid? ಕಾಣ್ತಾ ಇಲ್ಲ. ಗಂಟೆ ಬೇರೆ ಆಯ್ತಲ್ಲಿ. voterid ಇಲ್ಲದ್ರೆ vote ಹಾಕುದು ಹೇಗೆ?
ಅಷ್ಟೇ ಅಲ್ಲ, ಈಗ ನಿನ್ನ ಹತ್ರ voterid ಇಲ್ಲ, ಮಿಸ್ ಆಗಿದೆ ಅಂತಲೇ ಇಟ್ಟುಕೋ.
ಹಾ ಹಾ, ಕಾಣ್ತಾ ಇಲ್ಲ.
ಹಾಗಾದ್ರೆ ನಿನ್ನ ಹತ್ರ ಈಗ ಎದುರಿಗೆ ಆಧಾರ್ ಕಾರ್ಡ್ ಉಂಟಾ?
ಹಾ, ಆಧಾರ್ ಕಾರ್ಡ್ ಉಂಟು.
ಆಮೇಲೆ ಡ್ರೈವಿಂಗ್ ಲೈಸೆನ್ಸ್ ಉಂಟಾ?
ಹಾ, ಅದು ಸಹ ಉಂಟು.
ಹಾ, ಅಷ್ಟಿದ್ರೆ ಸಾಕು. ಅದು ಬಿಟ್ಟು ನಿನ್ನ ಹತ್ರ ಪಾನ್ ಕಾರ್ಡ್ ಉಂಟಾ?
ಹಾ, ಪಾನ್ ಕಾರ್ಡ್ ಸಹ ಉಂಟು.
ಆಮೇಲೆ ಸರ್ಕಾರದಿಂದ ಕೊಟ್ಟಂತಹ ಈ ನರೇಗಾ ಜಾಬ್ ಇರುವಂಥದ್ದು ಏನಾದರೂ, ಸರ್ಕಾರದಿಂದಲೇ ಆದಂತಹ ಕಾರ್ಡ್ ಏನಾದರೂ ಉಂಟಾ?
ಅಂಥದ್ದಿಲ್ಲ, ಈ ಆಧಾರ್ ಕಾರ್ಡ್ ಎಲ್ಲ ಉಂಟು, ಪಾನ್ ಕಾರ್ಡ್ ಉಂಟು.
ಆ ಪಾನ್ ಕಾರ್ಡ್ ಉಂಟಾ? ಓಕೆ, ಇದಿಷ್ಟರಲ್ಲಿ ನಿನ್ನ ಹತ್ರ ಯಾವ್ದಾದ್ರು ಒಂದಿದ್ರು ಆಗ್ತದೆ.
ಹಾಂ
ಆದ್ರೆ ನಂಗೊಂದು ಡೌಟು, ಈಗ ವೋಟರ್ ಲಿಸ್ಟಲ್ಲಿ ನಿನ್ನ ಹೆಸರುಂಟಾ?
ಹಾ, ಅದು ಮೊನ್ನೆ ಬಂದಿದೆ. ನಂದು ಸಹ ಉಂಟು, ಅಪ್ಪನ ತಮ್ಮನದೆಲ್ಲ ಉಂಟು.
ಹಾಗಾದ್ರೆ ಟೆನ್ಷನ್ ಎಂತಕ್ಕೆ? ನಿನ್ನ ಆಧಾರ್ ಕಾರ್ಡ್ ಅಂತ ತಗೊಂಡ್ರಪ್ಪ ಹೋಗು, ಅಲ್ಲಿ ಲಿಸ್ಟಲ್ಲಿ ನಿನ್ನ ಹೆಸರು ಕನ್ಫರ್ಮ್ ಆಗಿ ಉಂಟು ಅಂತ ಹೇಳಿದ್ರೆ ಖಂಡಿತ ಅಲ್ಲಿ vote ಹಾಕ್ಲಿಕ್ಕೆ ನಿಂಗೆ ಚಾನ್ಸ್ ಸಿಗ್ತದೆ.
ಹಾಂ, ಓ ಹಾಂ, ಆಯ್ತಾ?
ಬೇಗ, ಇನ್ನೊಂದೂವರೆ ಗಂಟೆ ಇರೋದು, ಹೋಗು.
ಹಾಂ, ಸರಿ ಸರಿ, ಆಧಾರ್ ಕಾರ್ಡ್ ಉಂಟಂದ್ರೆ ತಗೊಂಡು ಹೋಗು.
ಬಾಯ್ ಅಕ್ಷಯ.
ಬಾಯ್, ನಾ vote ಹಾಕಿ ಬರ್ತೇನೆ ಅಂದ್ರೆ.
ಸರಿ, ಯೋಚಿಸಿ ಮತದಾನ ಮಾಡು. ಬಾಯ್.
ಸರಿ, ಬಾಯ್.
ನಿಮ್ಗೆಲ್ಲ ಗೊತ್ತಿರುವ ಹಾಗೆ loksabhaelection ಬಂದಿದೆ.
ನಿಮ್ಮ ನಿಮ್ಮ ಊರಿನಲ್ಲಿ ಯಾವಾಗೆಲ್ಲ vote ಉಂಟು ಆ ದಿನ ಹೋಗಿ ನಿಮ್ಮ ಹಕ್ಕುಗಳನ್ನು ಚಲಾಯಿಸಿ.
ನನ್ನ ಒಂದು ಓಟಿಂದ ಇಂತಾಗ್ಲಿಕ್ಕೆ ಉಂಟು ಅಂತ ಹೇಳಿ ನೀವು ಯಾರು ಕಡೆಗಣಿಸ್ಲಿಕ್ಕೆ ಹೋಗ್ಬೇಡಿ.
ಯಾಕಂದ್ರೆ ಒಂದು ಓಟಿಂದ ಎಷ್ಟೋ ಜನ ಸೋತಿದ್ದಾರೆ, ಎಷ್ಟೋ ಜನ ಗೆದ್ದಿದ್ದಾರೆ.
ಹೌದು.
ಹಾಗಾಗಿ ಒಂದೊಂದು ಓಟು ಸಹ ಅತ್ಯಮೂಲ್ಯವಾಗಿದೆ.
ಹೌದು, ದೇಶದ ಹಿತರಕ್ಷಣೆಯನ್ನ ಕಾಪಾಡುವುದರ ಜೊತೆಗೆ ನಮ್ಮನ್ನು ಕೂಡ ಯಾರು ಉದ್ಧಾರ ಮಾಡ್ತಾರೆ ಅಂಥವರಿಗೆ ನಿಮ್ಮ ಮತವನ್ನ ಯೋಚಿಸಿ ಹಾಕಿ. ನನ್ನ ಮತ ನನ್ನ ಹಕ್ಕು.
ನನ್ನ ಮತ ನನ್ನ ಹಕ್ಕು.